ಸಮರ್ಪಕ ನೀರಿಗಾಗಿ ಪ್ರತಿಭಟನೆ. ಸಮರ್ಪಕ ರೈತರ ಹೊಲಗಳಿಗೆ ನೀರು ಸರಬರಾಜಿಗಾಗಿ ಕರ್ನಾಟಕ ಪ್ರಾಂತ್ಯ ರೈತ ಸಂಘಟನೆ ವತಿಯಿಂದ ಪಿಡಬ್ಲ್ಯೂಡಿ ಕ್ಯಾಂಪ್ನಲ್ಲಿ ಇರುವ ನೀರಾವರಿ ಇಲಾಖೆ ಮುಂದೆ ಪ್ರತಿಭಟನೆ ನಡೆಸಿದರು. ಕಳೆದ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದವರು ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಪ್ರತಿ ವರ್ಷವೂ ನಾವು ರೈತರ ಹೊಲಗಳಿಗೆ ಸಮರ್ಪಕವಾಗಿ ನೀರು ಸರಬರಾಜು ಮಾಡುವಂತೆ ಆಗ್ರಹಿಸಿ ಪ್ರತಿಭಟಿಸುತ್ತಿದ್ದೇವೆ. ಪ್ರಭಾವಿ ರಾಜಕಾರಣಿಗಳಿಗೂ ಮುಖ್ಯ ಕಾಲುವೆಯಿಂದ ಅಕ್ರಮ ನೀರಾವರಿ ಮಾಡಿಕೊಂಡಿದ್ದು ಇವರಿಗೆ ರೈತರ ಸಂಕಷ್ಟ ಅರ್ಥವಾಗುತ್ತಿಲ್ಲ. ಕೂಡಲೇ ರೈತರ ಹೊಲಗಳಿಗೆ ಸಮರ್ಪಕವಾಗಿ ನೀರು ಸರಬರಾಜು ಮಾಡುವಂತೆ ಸಂಘದ ಮುಖಂಡರಾದ ಬಸವಂತರಾಯಗೌಡ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ವೀರೇಶ್ ಪಾಟೀಲ್ ಚಿರಾತ್ನಾಳ್, ಮಲ್ಲಿಕಾರ್ಜುನ ದಳಪತಿ, ಗೋನಪ್ಪ ದೇವರಗುಡಿ, ಶರಣೇಗೌಡ, ವೆಂಕನಗೌಡ ಬಾವಿಕಟ್ಟಿ, ಮುದೇಗೌಡ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T V four news, Sindhanur.
Karnataka ಪ್ರಾಂತ ರೈತ ಸಂಘ ರೈತ ಸಂಘದ ಕಡೆಯಿಂದ ಚಿರ್ತ್ನಾಳ ಗ್ರಾಮದ ಕೆಳಭಾಗದ ರೈತರು ಹಾಗೂ ಮುಳ್ಳೂರು, ಕಲ್ಲೂರು ಮತ್ತು ಬುತುಲ್ದಿನಿ ಗ್ರಾಮದ ಕೆಳಭಾಗದ ರೈತರ ಬಗ್ಗೆ ಇವತ್ತು ನಾವಿಲ್ಲಿ ಸೇರಿವಿ. ಕಾರಣ ಎಷ್ಟೇ, ಸುಮಾರು ಹತ್ತು ವರ್ಷಗಳಿಂದ ಕಲ್ಲೂರು ಮುಳ್ಳೂರು ಗ್ರಾಮಕ್ಕೆ ಬರ್ತಕ್ಕಂಥ ಕೆನಾಲು ತ್ರೀ ಆರು ಮತ್ತು ಚಿರ್ತ್ನಾಳ ಗ್ರಾಮದಲ್ಲಿ ಬರ್ತಕ್ಕಂಥ ನಲವತ್ತಾರು ವಿತರಣೆ ಕಾಲುವೆ, ಈ ಕಾಲುವೆ ಕೆಳಭಾಗದಲ್ಲಿ ಇವತ್ತು ಸುಮಾರು ಚಿರ್ತ್ನಾಳ ಗ್ರಾಮದಲ್ಲಿ ಸಾವಿರ ಎಕರೆ ಮತ್ತು ಕಲ್ಲೂರು ಮುಳ್ಳೂರು ಗ್ರಾಮದಲ್ಲಿ ಒಂದು ಹದಿನೈದು ನೂರು ಎಕರೆಗೆ ಇವತ್ತು ನೀರು ನೀರು ಸಿಗ್ತಾ ಇಲ್ಲ. ಕನಿಷ್ಠ ಕನಿಷ್ಠ ಸು ನಲವತ್ತೈದು ವರ್ಷಗಳಿಂದ ಇದೇ ಹಣೆ ಬರಹ ನಮ್ಮ ಗತಿ ಆಗಿದೆ. ಕನಿಷ್ಠ ಎಂಟತ್ತು ಸಲ, ಎಂಟತ್ತು ವರ್ಷದೊಳಗೆ ವರ್ಷಕ್ಕೆ ಎರಡು ಸಲ ಮೂರು ಸಲ ತಹಸೀಲ್ದಾರ್ಗೆ ಮನವಿ ಪತ್ರ ಕೊಟ್ಟಿವಿ, ಡಿ ಸಿ ಅವರಿಗೆ ಮನವಿ ಪತ್ರ ಕೊಟ್ಟಿವಿ, ನೀರಾವರಿ ಆಫೀಸರಿಗೆ ಮನವಿ ಪತ್ರ ಕೊಟ್ಟಿವಿ, ಆಮೇಲೆ ಮುಂಡ್ರಬಾದಿಗೆ ಹೋಗಿ ಎಮ್ ಡಿ ಕೂಡ ಮನವಿ ಪತ್ರ ಕೊಟ್ಟಿವಿ. ಏನು ಮನವಿ ಪತ್ರ ಕೊಟ್ಟರು ಕಾಲುವೆಗಳನ್ನ ದುರಸ್ತಿ ಮಾಡ್ದೇನೆ ನಮ್ಮ ಭಾಗಕ್ಕೆ ಬರೋ ನೀರು ಇವತ್ತು ಬರ್ತಾ ಇಲ್ಲ. ನಾವು ಏನೇ ಕೇಳಿದ್ರು ಹತ್ತು ವರ್ಷದಿಂದ ಒಂದೇ ಉತ್ತರ ಏನಂದ್ರೆ ಅವರಿಗೆ ನಮ್ಮ ಹತ್ರ ಗ್ರ್ಯಾಂಟ್ ಇಲ್ಲ, ನಮ್ಮ ಹತ್ರ ಗ್ರ್ಯಾಂಟ್ ಇಲ್ಲ ಅನ್ನುವಂಥದ್ದು ಒಂದೇ ಉತ್ತರ ಕೊಡ್ತಾರೆ ಹೊರತು ಅದರ ಸಮಸ್ಯೆ ಇಲ್ಲಿವರೆಗೆ ಬಗೆಹರಿದಿಲ್ಲ. ಆದ್ರಿಂದ ನಾವು ಇವತ್ತು ಅವ್ರಿಗೆ ಎಚ್ಚರಿಕೆ ಕೊಡೋದಿಷ್ಟೇ, ಇನ್ನೂ ಒಂದು ತಿಂಗಳ ಒಳಗೆ ತಿಂಗಳೊಳಗೆ ನಮಗೆ ಏನಾದರೂ ಇದನ್ನ ಎಲ್ಲ ಕೆನಾಲ್ಗಳು ದುರಸ್ತಿ ಮಾಡಿ ನಮಗೆ ಸಮರ್ಪಕವಾಗಿ ನೀರು ಕೊಡದೇ ಇದ್ರೆ ಒಂದು ತಿಂಗಳು ಬಿಟ್ಟು ಮೂರು ನಾಲ್ಕು ಊರಿನ ರೈತರು ನಾವಿಲ್ಲಿ ಕ ನಿರಂತರವಾಗಿ ಧರಣಿ ಸತ್ಯಾಗ್ರಹ ಕೂಡ್ಬೇಕಂತೇಳಿ ನಾವು ತೀರ್ಮಾನ ಮಾಡಿದ್ವಿ.